ನಾನೇನು ಅರ್ಜಿ ಹಾಕಿಲ್ಲಪ್ಪ.
ನೀವು ಬೇಕಿದ್ರೆ ಸಚಿವರು ಆಗ್ಬೋದು, ದೊಡ್ಡ ಉನ್ನತ ಸ್ಥಾನಕ್ಕೂ ಹೋಗ್ಬೋದು. ನಾನು ಚಿಕ್ಕ ಪುಟ್ಟದ ಕಾರ್ಯಕರ್ತ, ಒಬ್ಬ MLA. ನಾನು KMF ಸ್ಥಾನದ ಆಕಾಂಕ್ಷಿ. ನಾನು ಹಿಂದೆನೆ ಕೇಳಿದ್ರೆ ಭೀಮಾನಾಯಕ ಆದ್ಮೇಲೆ ಕೊಡ್ತೇನಂತ ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ನನಗೆ ಬಿಟ್ಕೊಡ್ತಾರೆ ಅನ್ನೋ ಭರವಸೆ ಇದೆ ಅನ್ನೋ ಮಾತನ್ನ ಹೇಳ್ತಾರೆ.
ನನಗೆ ಅದರ ಬಗ್ಗೆ ಮಾಹಿತಿನೂ ಇಲ್ಲ, ಆ ವಿಚಾರ ನನ್ನ ಮುಂದೆ ಚರ್ಚೆನಲ್ಲೂ ಇಲ್ಲ. ಅದು ತೀರ್ಮಾನ ಮಾಡುವಂಥವ್ರು ಡೈರೆಕ್ಟರ್ಸು, ಆ ಬಾಡಿ ತೀರ್ಮಾನ ಮಾಡಬೇಕಾಗಿರುವಂಥವ್ರು ಸರ್ಕಾರ, ಮುಖ್ಯಮಂತ್ರಿಗಳು, ಪಕ್ಷ.
ಸರ್, ನೀವೇನೋ ಭರವಸೆ ಕೊಟ್ಟಿದ್ದೀರಂತೆ ಸರ್, ನೀವು ಮತ್ತೆ DK Shivakumar ಅವರು. ಹೌದು, ನಿಮ್ಮನ್ನೇ ಅಧ್ಯಕ್ಷರನ್ನಾಗಿ ಮಾಡ್ತೀವಿ ಅಂತ ನೀವು
ನಾನು ಯಾರು? ನನಗೆ ನಂಜೇಗೌಡರು ನಮ್ಮ ಹಿರಿಯ ನಾಯಕರು.
ನಂಜೇಗೌಡರೇ ಹೇಳಿರೋದು ಸರ್.
ನಾನು ಕೂಡ ಅವ್ರಿಗೆ ಬೆಂಬಲವಾಗಿ ಕಳೆದ ಬಾರಿ ನಾನು ಕೂಡ ಬೆಂಬಲವಾಗಿ ನಿಂತಿದ್ದೆ. ಅದ್ರ ಬಗ್ಗೆ ಎರಡು ಮಾತಿಲ್ಲ, ಗೊತ್ತಾಯ್ತಲ್ಲ. ಅದೇನು ಸತ್ಯಕ್ಕೆ ದೂರ ಏನಲ್ಲ, ಸತ್ಯಕ್ಕೆ ಸತ್ಯವಾದಂಥ ಮಾತು. ಸೊ ಇವಾಗ ಅವ್ರು ಏನು ತೀರ್ಮಾನ ಮಾಡ್ತಾರೋ ನನಗೆ ಗೊತ್ತಿಲ್ಲ. ನಾನೇನು ಹೇಳಲಿ, ಸದ್ಯಕ್ಕೆ ನನ್ನನ್ನು ಬೆಂಬಲಲ್ಲಿ ಕುಣಿಸಿದ್ದಾರೆ, ಬಮ್ಮೂಲಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.